Guarantee guarantee guarantee. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತೀಕ. ಮಲಗಿದ್ದ ಮಹಿಳೆಯ ಬಳಿ ಚಿನ್ನ ಕದ್ದ ಕಳ್ಳ, ಆಕೆಯ ಜೀವ ತೆಗೆಯಲು ತಲೆ ಮೇಲೆ ಕಲ್ಲು ಎತ್ತಾಕಿದ್ದ. ಸಾವು ಬದುಕಿನ ಮಧ್ಯೆ ಸೆಣಸಾಡಿದ ಮಹಿಳೆ ಚಿಕಿತ್ಸೆ ಫಲಕಾರಿಯಾಗದೆ ಜೀವ ಬಿಟ್ಟಿದ್ದಾರೆ. ಹತ್ಯೆ ಮಾಡಿ ಪರಾರಿಯಾದ ಆರೋಪಿಯ ಬಂಧನಕ್ಕೆ ಪೊಲೀಸರು ಬಲೆ ಬೀಸಿದ್ದಾರೆ. ಈ ಕುರಿತು ಒಂದು ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ. ಹತ್ಯೆಯ ದಾಳಿಯಿಂದ ಜೀವನ್ಮರಣದಲ್ಲಿ ಹೋರಾಡುತ್ತಾ ನರಳಿ ಪ್ರಾಣ ಬಿಟ್ಟ ಮಹಿಳೆ. ತಾಯಿಯ ಹತ್ಯೆ ಕಂಡು ಮುಗಿಲು ಮುಟ್ಟಿದ ಮಕ್ಕಳ ಆಕ್ರಂದನ. ಹತ್ಯೆ ದಾಳಿ ಜಾಗದಲ್ಲಿ ಪೊಲೀಸರ ತನಿಖೆ. ಈ ದೃಶ್ಯಗಳು ಕಂಡು ಬಂದಿದ್ದು chitradurga ತಾಲೂಕಿನ ನರೇನಹಾಳ ಗ್ರಾಮದಲ್ಲಿ. ಗ್ರಾಮದ ಶಿವಲಿಂಗಮ್ಮ ಎಂಬುವರನ್ನ ಕೇವಲ ಚಿನ್ನಕ್ಕಾಗಿ ಬರ್ಬರ ಹತ್ಯೆ ಮಾಡಲಾಗಿದೆ. ಮನೆಯಲ್ಲಿ ಒಬ್ಬರೇ ಮಲಗಿದ್ದನ್ನ ಗಮನಿಸಿದ ಇದೇ ಗ್ರಾಮದ ಆರೋಪಿ ಜಗದೀಶ್ ಆಕೆ ಬಳಿ ಚಿನ್ನ ಕದಿಯಲು ಸ್ಕೆಚ್ ಹಾಕಿದ್ನಂತೆ. ಮಧ್ಯರಾತ್ರಿ ಮನೆಯ ಹೆಂಚು ತೆಗೆದು ಒಳಗೆ ಇಳಿದವನೇ ಶಿವಲಿಂಗಮ್ಮನ ಮೇಲೆ ದಾಳಿ ಮಾಡಿ ಚಿನ್ನದ ಕಿವಿಯೋಲೆ ಸರ ಕಿತ್ತುಕೊಂಡಿದ್ದಾನೆ. ಒಡವೆಯನ್ನ ಕದ್ದ ನಂತರ ಈಕೆಯನ್ನ ಹೀಗೆ ಬಿಟ್ರೆ ಪೊಲೀಸರಿಗೆ ಹೇಳ್ತಾಳೆ ಎಂದು ಅಲ್ಲೇ ಇದ್ದ ಕಾರ ರುಬ್ಬುವ ಕಲ್ಲಿನ ದುಂಡಿಯನ್ನು ತಲೆ, ಮುಖ, ಎದೆ ಮೇಲೆ ಎತ್ತಾಕಿದ್ದಾನೆ. ಸಾಲದೆ ಚಾಕುವಿನಿಂದ ಎರಿದು ಸಾಯುತ್ತಾಳೆ ಎಂದು ತಿಳಿದು ಪರಾರಿಯಾಗಿದ್ದಾನೆ. ಆದರೆ ಅರೆಬರೆ ಜೀವ ಇದ್ದ ಶಿವಲಿಂಗಮ್ಮ ನರಳುವ ಸದ್ದು ಕೇಳಿ ಕುಟುಂಬಸ್ಥರು ನೋಡಿ ಕೂಡಲೇ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ಕೊಡಿಸಿದ್ದಾರೆ. ಇದೇ ವೇಳೆ ಶಿವಲಿಂಗಮ್ಮನನ್ನ ವಿಚಾರಿಸಿದಾಗ ರಾತ್ರಿ ಜಗದೀಶ್ ಬಂದು ಹೀಗೆ ಮಾಡಿದ ಎಂದು ಹೇಳಿ ಜೀವ ಬಿಟ್ಟಿದ್ದಾರೆ.
ಯಾರು ಅಟೆಂಪ್ಟು ಮರ್ಡರ್ ಮಾಡ್ಬೇಕಂತೇಳಿ ಏನು ಮಾಡ್ಕೊಂಡು ಹೋದ್ರೋ ಗೊತ್ತಿಲ್ಲ ಸರ್ ನನಗೆ.
ಹ್ಮ್.
ಹೋಗಿ ನೋಡಿದರೆ ಫುಲ್ ಅನ್ಕಾನ್ಷಿಯಸ್ ಆಗಿ ಬಿದ್ದಿದ್ದಾರೆ ಸರ್ ಅವರು.
ಹಾಂ.
ಹೋಗಿ ನಾನು ಯಾಕೆ 6 ಗಂಟೆಗೆ ಅಂತ ಎದ್ದು ಬಾಗಿಲು ತೆಗೆದು ನಾನು ನೋಡಿದರೆ ಅವರು ಆ ಥರ ಸ್ಥಿತಿಯಲ್ಲಿದ್ದಾರೆ. ನನ್ನ ತಮ್ಮನ ಹೆಸರು ಕೂಗ್ತಿದ್ದಾರೆ, ರೇವ ರೇವಪ್ಪ ರೇವಪ್ಪ ಅಂತಾನೆ. ನಾನು ಇದೇನು ಈ ಥರ ಕೇಳಿಸ್ತೈತಲ್ಲ ಅಂತ ಹೋಗಿ ನೋಡಿದರೆ ಯಾಕಮ್ಮ ಏನಾಯಿತು, ಯಾರು ಹಿಂಗೆ ಮಾಡಿದ್ರು ಅಂತ ಕೇಳಿದರೆ ಏನು ಕೇಳೋದು ಸರ್ ನಾನು. ತಲೆಲೆಲ್ಲ ಒಂದು 4-5 ಹತ್ರ ಚೂರಿ ಹಾಕಿದ್ದಾರೆ ಸರ್. ಕಲ್ ತಣ್ಣೆ ಎತ್ತಾಕಿದ್ದಾರೆ, ಎದೆ ಮೇಲೆ ಎದೆ ಮೂಳೆ ಮುರಿದೋಗೈತೆ, ಹೊಟ್ಟೆ ಮೇಲೆ ಗುಂಡು ಕಲ್ ತಣ್ಣೆ ಎತ್ತಾಕಿದ್ದಾರೆ.
ಮೊಬೈಲ್. ಹ್ಮ್. ಏನಕ್ಕೆ ಮಾಡಿದ್ದಾರೆ ಹಂಗೆ?
ಎಲ್ಲೋ ಆದ್ರೂ ಉಳಿಸ್ಕೊಳಕ್ಕಾಗ್ಲಿಲ್ಲ ಸರ್.
ಏನಕ್ಕೆ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ ಅಂತ ಏನಾದ್ರು?
ಗೊತ್ತಿಲ್ಲ ಸರ್ ನಮಗೆ, ಏನಂತನೂ ಗೊತ್ತಿಲ್ಲ.
ಹಾಂ.
ಜಗದೀಶ್ ಅನ್ನೋರು ಮಾಡಿದಾರಂತ ನಮ್ಮ ತಾಯಿ ಹೇಳಿಕೆ ಕೊಟ್ಟಿದ್ದಾರೆ ಸರ್. ನಾನು ವಿಡಿಯೋನು ಕೂಡ ಮಾಡ್ಕೊಂಡಿದ್ದೀನಿ.
ಇನ್ನ ತಾನಾಯ್ತು ತನ್ನ ಹೊಲ ಮನೆ ಕೆಲಸ ಆಯ್ತು ಅಂತ ಇದ್ದ ಶಿವಲಿಂಗಮ್ಮ ಕಿರಾತಕ ಕೊಲೆಗಾರ ಜಗದೀಶನ ಕೇವಲ ಚಿನ್ನದ ಮೇಲಿನ ಆಸೆಗೆ ಬರ್ಬರ ಕೊಲೆಯಾಗಿದ್ದಾರೆ. ಇದರಿಂದ ಇಡೀ ನರೇನಹಾಳ ಗ್ರಾಮದ ಜನರು ಬೆಚ್ಚಿ ಬಿದ್ದಿದ್ದಾರೆ. ಮಹಿಳೆಯರು ಚಿನ್ನ ಹಾಕಿಕೊಳ್ಳೋಕು ಹೊರಗಡೆ ಓಡಾಡಲು ಭಯಪಟ್ಟಿದ್ದಾರೆ. ಶಿವಲಿಂಗಮ್ಮ ಮಕ್ಕಳು, ಕುಟುಂಬಸ್ಥರು ಕಣ್ಣೀರಿಟ್ಟು ರೋದಿಸಿದ್ದಾರೆ. ಆರೋಪಿ ಜಗದೀಶನನ್ನ ಬಂಧಿಸಿ ಕಾನೂನಿನ ಮೂಲಕ ಶಿಕ್ಷೆ ಕೊಡಿಸಿ ಎಂದು ಮನವಿ ಮಾಡಿದ್ದಾರೆ.
ನಮಗೆ ನಾವು ಕೆಲ್ಸಕ್ಕೆ ಹೋಗಿದ್ವಿ, ಬಳ್ಳಾರಿ ಕೆಲ್ಸಕ್ಕೆ ಹೋಗಿದ್ದೆ ನಾನು ನೈಟು. ನನ್ನ ಅಳಿಯ ಫೋನ್ ಮಾಡ್ದೆ 6:30ಗೆ, ಹಿಂಗೆ ಮಾಡಿ ಹೋಗ್ಬಿಟ್ಟಿದ್ದಾರೆ, ಅಜ್ಜಿ ಮೇಲೆ ಕಲ್ಲೆತ್ತು ಹೋಗ್ಬಿಟ್ಟಿದ್ದಾರೆ, ಅಜ್ಜಿ ಫುಲ್ ಸೀರಿಯಸ್ ಐತೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿದ್ವಿ ಅಂತ ಮಾಡ್ದೆ. ಇಷ್ಟು ಗೊತ್ತಾಯ್ತು ನಮಗೆ.
ಏನು ಮಾಡಿದ್ದಾರೆ?
ಕಲ್ಲೆತ್ತಾಕಿ ಹೋಗಿದ್ದಾರಂತೆ.
ಹೇಳ್ರಿ.
ಹಂಚ್ ತೆಗ್ದೆ ಒಳಗೆ ಬಂದ್ರೆ ನಮ್ಮಮ್ಮ ಬೋಲ್ಟ್ ಹಾಕ್ಯಂಡೆ ಮಕ್ಕಮ್ಮ ದಿನ. ಯಾವತ್ತು ನಾನು ಭಾಳ ಸತಿ ನೋಡಿದ್ದೀನಿ, ಬೋಲ್ಟ್ ಹಾಕ್ಯಂಡೆ ಮಕ್ಕಮ್ಮದು ನಮ್ಮಮ್ಮ. ಬೋಲ್ಟ್ ಯಾವುದೇ ಕಾರಣಕ್ಕೂ ಬಿಡಲ್ಲ. ನಾವು ಊಟ ಕೊಡ್ಬೇಕಂದ್ರೆ ಬೋಲ್ಟ್ ತಟ್ಟೆ ಕೊಡ್ಬೇಕಾಗಿತ್ತು. ಬೋಲ್ಟ್ ಹಾಕ್ಯಂಡ್ರದ್ ನೋಡಿ ಆ ಕೆಲಸ ಮಾಡಿದ್ದಾರೆ.
ಅಂದ್ರೆ ಎಲ್ಲ
ಅದು ಕಳ್ತನಕ್ಕೆ ಬಂದಿರೋದು, ಅವ್ನು ಕಳ್ತನ ಮಾಡ್ಬೇಕಂತಲೇ ಮಾಡಿರೋದು. ಅವನು ಕಳ್ತನಕ್ಕೆ ಬಂದವನು ಮತ್ತೆ ಏನು ಮಾಡೋಕೆ ಹೋಗಿ ನಾನು ಸಿಗೇ ಬೀಳ್ತು ನನ್ನ ಬೈಕ್ ಏನಾನ ಆ ಥರ ಮಾಡೋದು. ನಾನು ಒಂದು ಜೀವಕ್ಕೆ ಒಂದು ವ್ಯಕ್ತಿ ನರಳಾಡ್ಸತ್ತೈತೆ ಅಂದರೆ ಆ ಜೀವಕ್ಕೆ ಅವ್ನು ಪ್ರತಿಫಲ ಕೊಡಲೇ ಅನುಭವಿಸ್ಲೇಬೇಕು ಅವನು ಶಿಕ್ಷೆ. ಒಂದು ವಯಸ್ಸಾದ ಜೀವ ನರಳಿಸತೈತೆ ಅಂದರೆ ಅವನು ಅದು ಶಿಕ್ಷೆ ಅನುಭವಿಸ್ಲೇಬೇಕು ಅವನು.
ಈ ಪ್ರಕರಣ ಕುರಿತು ನರೇನಹಾಳ ಗ್ರಾಮಕ್ಕೆ ಎಸ್ಪಿ ರಂಜಿತ್ ಕುಮಾರ್ ಭಂಡಾರು, ಡಿವೈಎಸ್ಪಿ ದಿನಕರ್, ಗ್ರಾಮಾಂತರ ಠಾಣೆ ಸಿಪಿಐ ಮುದ್ದುರಾಜ್ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಕುಟುಂಬಸ್ಥರು ಕೊಲೆಯಾದ ಕುರಿತು ಮಾಹಿತಿ ಪಡೆದಿದ್ದಾರೆ. ಹತ್ಯೆ ಮಾಡಿ ಪರಾರಿಯಾಗಿರುವ ಆರೋಪಿ ಜಗದೀಶ್ ಬಂಧನಕ್ಕೆ ಹುಡುಕಾಟ ನಡೆಸಿದ್ದಾರೆ.
ಅದೇ ಇದು ಬೆಳಗಿನ ಜಾವ ಅವ್ರ ಮನೆಯವ್ರು ಹೋಗಿ ನೋಡಿಬಿಟ್ಟಿದ್ದಾರೆ.
ಯಾರು ಎಲ್ಲಿ?
ಅದೇ ಆ ಕೆಂಚಮ್ಮನ ಹೋಗಿ ಕದ ತೆಗೆದು ನೋಡೈತೆ, ತಲೆ ಮೇಲೆ ಗುಂಡಾಕಿ ಆಯಮ್ಗೇನೋ ರಕ್ತ ಬರೋ ಥರ ಮಾಡಿ ಹೋಗಿಬಿಟ್ಟಿದ್ದಾರೆ. ಆಯಮ್ಮ ಮಾತಿಲ್ಲ ಅಲ್ಲಿ ಏಳಾರು ಊರು ತಗ ಬಂದು ಎಲ್ಲ ಈ ಥರ ನಡೆದೈತೆ ಊರಾಗ ಘಟನೆ. ಅದರಿಂದ ಊರಾಗ ಹೆಣ್ಮಕ್ಳು ಏನಾಗೈತೆ, ಭಯ ಬಿದ್ದು ಬಿಡ್ತಾರೆ. ಯಾರಿಗೇನಾಗುತ್ತೋ ಯಾರಿಗೇನು ಮಾಡ್ತಾರೋ ಅಂತ ಒಂದು ಭಯ ಹೆಣ್ಮಕ್ಳಿಗೆ. ಹೊಲ್ಗೊಳಗೆ ಒಬ್ಬೊಬ್ಬರೇ ಹೋಗ್ತಾರೆ, ಹೊಲ್ದಾಗ ಏನಾನ ಆದಾಗ ಏನಾನ ತೊಂದರೆ ಆದಾಗ ಯಾರು ಸಹ ಅದು ಅನಿವಾರ್ಯ ಅನಿವಾರ್ಯ ಆದೇ ಆಗುತ್ತಾ. ಅವಾಗೇನು ಈಗ ಅವನ್ನೇನಾನ ಮಾಡಿ ಒಂದು ಸ್ವಲ್ಪ ಜೈಲು ಪಾಲು ಆಗಿಬಿಟ್ರೆ ಈ ಒಂದು ಸ್ವಲ್ಪ ಊರಾಗ ತೊಂದರೆ ತಪ್ಪುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಮಹಿಳೆಯರ ಬಳಿ ಚಿನ್ನದ ಸರ ಕದ್ದು ಪರಾರಿಯಾಗುತ್ತಿದ್ದ ಸುದ್ದಿ ಕೇಳುತ್ತಿದ್ದ ಜನರು ಈಗ ಹತ್ಯೆ ಮಾಡಿದ ಪ್ರಕರಣದ ಸುದ್ದಿ ಕಂಡು ಬೆಚ್ಚಿ ಬಿದ್ದಿದ್ದಾರೆ. ಹತ್ಯೆ ಪ್ರಕರಣವನ್ನ ದಾಖಲಿಸಿಕೊಂಡಿರುವ chitradurga ಗ್ರಾಮಾಂತರ ಠಾಣೆ ಪೊಲೀಸರು ತನಿಖೆ ಮಾಡುತ್ತಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.